ನಮಸ್ಕಾರ ಸ್ನೇಹಿತರೆ, ಬಡ ಮಕ್ಕಳ ತಂದೆ ತಾಯಿಗಳಿಗೆ, ಮಧ್ಯಮ ವರ್ಗದ ಮಕ್ಕಳ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳನ್ನ ದೊಡ್ಡ ಸ್ಕೂಲ್ನಲ್ಲಿ, ದೊಡ್ಡ ಕಾಲೇಜ್ಗಳಲ್ಲಿ ಓದಿಸ್ಬೇಕಂತ ಕನಸುಗಳು ಕಟ್ಕೊಂಡಿರ್ತಾರೆ, ಆಸೆಗಳಿರುತ್ತೆ, ಅದಕ್ಕೆ ತಕ್ಕ ಪ್ರಯತ್ನಗಳನ್ನ ಅವರು ಪಡ್ತಿರ್ತಾರೆ. ಬಡ ಮಕ್ಕಳಾಗಿರ್ಬೋದು, ಮಧ್ಯಮ ವರ್ಗದ ಮಕ್ಕಳಾಗಿರ್ಬೋದು, ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದೋದ್ರಿಂದ ಆ ತಂದೆ ತಾಯಿಗಳ ನಂಬಿಕೆ ಏನಂದ್ರೆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ನನ್ನ ಮಗ ತುಂಬಾ ಚೆನ್ನಾಗಿ ಓದ್ತಾನೆ, ಅಲ್ಲಿ ಓದೋದ್ರಿಂದ ನನ್ನ ಮಗನ ಭವಿಷ್ಯ ತುಂಬಾ ಉತ್ತಮವಾಗಿರುತ್ತೆ, ಇಂಥ ಅನೇಕ ಕನಸುಗಳನ್ನ ಕಟ್ಕೊಂಡು ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಓದಿಸ್ಬೇಕಂತ ಕನಸುಗಳನ್ನ ಕಾಣ್ತಿರ್ತಾರೆ. ಈ ಕನಸುಗಳು, ಈ ಆಸೆಗಳು ಆ ರೀತಿ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಬಡ ಮಕ್ಕಳಾಗಿರ್ಬೋದು ಇಲ್ಲ ಮಧ್ಯಮ ವರ್ಗದ ಮಕ್ಕಳಾಗಿರ್ಬೋದು ಓದೋದ್ರಿಂದ ಅವರ ಮನಸ್ಥಿತಿ ಯಾವ ರೀತಿ ಇರುತ್ತೆ, ಸಂಪೂರ್ಣವಾಗಿ ಓದೋದ್ರ ಕಡೆಗೆ ಅವ್ರಿಗೆ ಗಮನವನ್ನ ಕೊಡಕ್ಕಾಗುತ್ತಾ ಇಲ್ವಾ ಅನ್ನೋ ವಿಚಾರಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಇದರಲ್ಲಿ ಹೇಳುವಂತ ವಿಚಾರಗಳು ತುಂಬಾ ಯೂಸ್ಫುಲ್ ಆಗಿರುತ್ತೆ. ಮೊದಲನೇದಾಗಿ ಬಡವರಾಗಿರ್ಬೋದು, ಮಧ್ಯಮ ವರ್ಗದ ಜನತೆ ಆಗಿರ್ಬೋದು, ನಮ್ಮ ಜೀವನದ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ ಅಂತ ನಮ್ಗೆಲ್ಲರಿಗೂ ಗೊತ್ತಿರುತ್ತೆ. ತೀರಾ ಬಡವರು ಝೀರೋದಿಂದ ಒಂದು ಹಂತಕ್ಕೆ ಬಂದಿರ್ತಾರೆ, ಅದೇ ಮಧ್ಯಮ ವರ್ಗದವರು ಝೀರೋದಿಂದ ಈ ಹಂತಕ್ಕೆ ಬಂದಿರ್ತಾರೆ. ಈ ಹಂತಕ್ಕೆ ಬರ್ಬೇಕಾದ್ರೆ ಅನೇಕ ರೀತಿಯಾದಂತಹ ಕಷ್ಟಗಳನ್ನ, ಸೋಲುಗಳನ್ನ, ಅವಮಾನಗಳನ್ನ ಇದನ್ನೆಲ್ಲ ದಾಟಿ ಈ ಮಟ್ಟಕ್ಕೆ ಬಂದು ನಿಂತಿರ್ತೇವೆ. ಜೀವನದಲ್ಲಿ ನಡೆದು ಬಂದಂತ ದಾರಿಗಳಲ್ಲಿ ಆದಂತ ಅನುಭವಗಳ ಅನುಭವ ಇವರಿಗೆ ಇರುತ್ತೆ. ಬಡ ಮಕ್ಕಳಾಗಿರ್ಬೋದು, ಮಧ್ಯಮ ವರ್ಗದಲ್ಲಿ ಬೆಳೆದಂತ ಮಕ್ಕಳ ಮೈಂಡ್ ಸೆಟ್ ಕೂಡ ಈ ರೀತಿನೇ ಇರುತ್ತೆ. ಈ ಮಧ್ಯಮ ವರ್ಗದಿಂದ, ಬಡ ವರ್ಗದಿಂದ ಒಂದು ದೊಡ್ಡ ಸ್ಕೂಲ್ಗೆ ನಮ್ಮ ಮಕ್ಕಳನ್ನ ನಾವು ಅಲ್ಲಿಗೆ ಓದಕ್ಕೆ ಕಳಿಸ್ತೀವಿ ಅಂದಾಗ ಅಲ್ಲಿ ಆಗುವಂತ ಚೇಂಜಸ್ಗಳು ಏನು ಅನ್ನೋದನ್ನ ಬಡವರಾಗಿರ್ಬೋದು, ಮಧ್ಯಮ ವರ್ಗದಾಗಿರ್ಬೋದು, ಇದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾವ ರೀತಿಯಾದಂಥ ಬದಲಾವಣೆಗಳು ಆಗುತ್ತೆ ಅಂದಾಗ ಆ ದೊಡ್ಡ ಸ್ಕೂಲ್ಗಳಲ್ಲಿ ಬಂದಿರುವಂತ ಸುಮಾರು ತೊಂಬತ್ತೈದು ಪರ್ಸೆಂಟ್ ಮಕ್ಕಳು ಕೂಡ ಶ್ರೀಮಂತರ ಮಕ್ಕಳೇ ಆಗಿರ್ತಾರೆ. ಅವರ ಜೀವನದ ಶೈಲಿಯು ಮತ್ತು ನಮ್ಮಂತ ನಿಮ್ಮಂತ ಬಡವರ ಮಧ್ಯಮ ವರ್ಗದವರ ಜೀವನದ ಶೈಲಿಯು ವಿಭಿನ್ನ ರೀತಿಯಲ್ಲಿ ಇರುತ್ತೆ, ಬೇರೆದೇ ರೀತಿಯಲ್ಲಿ ಇರುತ್ತೆ. ನಮ್ಮ ಮಕ್ಕಳು ದೊಡ್ಡ ಶಾಲಾ ಮತ್ತು ಕಾಲೇಜ್ಗೆ ಓದಕ್ಕೆ ಹೋದ ತಕ್ಷಣವೇ ಬರುವಂತ ಕೆಲವು ಬದಲಾವಣೆಗಳು, ಆಗುವಂತ ಕೆಲವು ಅನುಭವಗಳು ಅವರ ಮನಸ್ಸಿನ ಮೇಲೆ ಪ್ರಭಾವವನ್ನ ಬೀರುತ್ತೆ. ಯಾವ ರೀತಿಯಾದಂತಹ ಬದಲಾವಣೆಗಳು ಬರುತ್ತೆ ಅಂದ್ರೆ, ಆ ಕಾಲೇಜ್ಗೆ ಓದಕ್ಕೆ ಬಂದಿರುವಂತ ಎಲ್ಲಾ ಶ್ರೀಮಂತರ ಮಕ್ಕಳು ಕೂಡ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಹಾಕೊಂಡು ಬಂದಿರ್ತಾರೆ. ಅದೇ ಮಧ್ಯಮ ವರ್ಗದಾಗಿರ್ಬೋದು, ಬಡ ವರ್ಗದ ಮಕ್ಕಳಿಗೆ ಆ ಬ್ರ್ಯಾಂಡೆಡ್ ಬಟ್ಟೆಯನ್ನ ತಗೊಳ್ಳುವಂತ ಶಕ್ತಿ ಇರಲ್ಲ. ತನ್ನ ತಂದೆ ತಾಯಿಗಳಲ್ಲಿ ಎಷ್ಟು ದುಡ್ಡಿದೆ ಅಷ್ಟಲ್ಲೇ ಬಟ್ಟೆಗಳನ್ನ ತೆಗೆದುಕೊಟ್ಟಿರ್ತಾರೆ. ಮೊದಲನೇ ಪರಿಣಾಮವೇ ಈ ವಿಚಾರ ಮಕ್ಕಳ ಮನಸ್ಸಿಗೆ ಬೀಳುತ್ತೆ. ಅವರು ಅಷ್ಟು ಉತ್ತಮವಾದಂಥ ಬಟ್ಟೆಗಳನ್ನ ಹಾಕೊಂಡು ಬಂದಿದ್ದಾರೆ, ನಮ್ಮಲ್ಲಿ ಅಷ್ಟು ಉತ್ತಮವಾದಂಥ ಬಟ್ಟೆಗಳಿಲ್ಲ. ಎರಡನೇದು, ಅವರು ಶಾಲಾ ಕಾಲೇಜಿಗೆ ಬರಬೇಕಾದ್ರೆ ತಂದೆ ತಾಯಿಗಳು ಕಾರಲ್ಲೇ ಡ್ರಾಪ್ ಮಾಡ್ಬೋದು, ಇಲ್ಲ ಮಕ್ಕಳು ಕಾರಲ್ಲೇ ಬರ್ಬೋದು, ಇಲ್ಲ ಉತ್ತಮ ಬೈಕ್ಗಳಲ್ಲೇ ಬರ್ಬೋದು. ಆದರೆ ಮಧ್ಯಮ ವರ್ಗದಾಗಿರ್ಬೋದು, ಬಡವರ ಮಕ್ಕಳು ಕಾರಲ್ಲಿ ಹೋಗೋಕ್ಕಾಗಲ್ಲ, ಉತ್ತಮ ಬೈಕಲ್ಲಿ ಹೋಗೋಕ್ಕಾಗಲ್ಲ, ಬಸ್ಸಲ್ಲಿ ಹೋಗ್ಬೋದು, ಇಲ್ಲ ಸಾಮಾನ್ಯ ಒಂದು ಬೈಕಲ್ಲಿ ಹೋಗ್ಬೋದು. ಅಲ್ಲಿ ಕೂಡ ಎರಡನೇ ಪ್ರಭಾವವನ್ನು ಬೀರುತ್ತೆ. ಅವರಲ್ಲಿ ಆ ರೀತಿ ಇದೆ, ನಮ್ಮಲ್ಲಿ ಈ ರೀತಿ ಇಲ್ವಲ್ಲ ಅಂತ ಈ ಪ್ರಭಾವ ಕೂಡ ಬೀರುತ್ತೆ. ಮೂರನೇದು, ಊಟ ತಿಂಡಿಯ ವಿಚಾರಗಳು ಬಂದಾಗ ಶ್ರೀಮಂತ ಮಕ್ಕಳಿಗೆ ಒಂದು ಕ್ಯಾಂಟೀನಲ್ಲಿ ಊಟ ಮಾಡುವಂತ ವ್ಯವಸ್ಥೆ ಇರ್ಬೋದು, ಇಲ್ಲ ಮನೆಯಿಂದ ತರುವಂತ ಊಟದ ವ್ಯವಸ್ಥೆ ಇರ್ಬೋದು. ಬಡವರ ಮಧ್ಯಮ ವರ್ಗದ ಊಟಕ್ಕಿಂತ ಅವರ ಊಟಗಳು ಬೇರೆದೇ ರೀತಿಯಲ್ಲಿರುತ್ತೆ.
ಅದನ್ನು ಕೂಡ ಇವರು ಗಮನಿಸುವಾಗ ಅಲ್ಲಿಯೂ ಕೂಡ ಬಡ ಮತ್ತು ಮಧ್ಯಮ ವರ್ಗದ ಮಕ್ಕಳ ಮನಸ್ಸಿಗೆ ಆ ಪ್ರಭಾವಗಳು ಬೀರುತ್ತೆ. ನಂತರ ಶಾಲಾ ಕಾಲೇಜು ರಜೆ ದಿನಗಳಲ್ಲಿ ಶ್ರೀಮಂತರ ಮಕ್ಕಳು ಸುತ್ತಕ್ಕಂತ ಹೊರದೇಶಕ್ಕೆ ಹೋಗ್ಬೋದು, ಇಲ್ಲ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ಬೋದು. ಅದೇ ಬಡವರ ಮಕ್ಕಳಿಗೆ ಆಗಿರ್ಬೋದು, ಮಧ್ಯಮ ವರ್ಗದ ಮಕ್ಕಳಿಗೆ ಆಗಿರ್ಬೋದು, ಆ ಜಾಗಕ್ಕೆಲ್ಲ ಹೋಗುವಂತ ಅವಕಾಶಗಳು ಇರಲ್ಲ. ನಾನು ಶಾಲಾ ಮತ್ತು ಕಾಲೇಜಿನ ಲೀವ್ಗಳಲ್ಲಿ ನಾನು ಇಲ್ಲಿ ಎಲ್ಲ ಹೋಗ್ತೇನೆ ಅನ್ನೋ ಚರ್ಚೆಗಳು ಬರುತ್ತೆ. ಆ ಚರ್ಚೆಗಳು ಬಂದಾಗಲೂ ಕೂಡ ಬಡ ಮತ್ತು ಮಧ್ಯಮ ವರ್ಗದ ಮಕ್ಕಳ ಮೇಲೆ ಆ ಪ್ರಭಾವಗಳು ಬೀರುತ್ತೆ. ಇಂಥ ಅನೇಕ ರೀತಿಯಾದಂಥ ಪ್ರಭಾವಗಳು ಪ್ರತಿನಿತ್ಯ ಕೂಡ ಆ ಮಕ್ಕಳ ಮೇಲೆ ಬೀಳ್ತಾ ಇರುತ್ತೆ. ಯಾಕಂದ್ರೆ ಶ್ರೀಮಂತರ ಜೀವನದ ಶೈಲಿಯೇ ಬೇರೆ ಇರುತ್ತೆ, ಬಡವರಾಗಿರ್ಬೋದು ಮಧ್ಯಮ ವರ್ಗದವರ ಮಕ್ಕಳ ಜೀವನದ ಶೈಲಿಯೇ ಬೇರೆ ಆಗಿರುತ್ತೆ. ಈ ವಿಭಿನ್ನತೆ ಇದ್ದಾಗ ಮಕ್ಕಳಲ್ಲಿ ನಮ್ಮಲ್ಲಿ ಇರುವಂತ ಕೊರತೆಗಳು ಕಂಡು ಬರುತ್ತೆ. ಆ ಕೊರತೆಗಳು ಕಂಡು ಬಂದಾಗ ಮನೆಗೆ ಬಂದು ಮಕ್ಕಳು ತಂದೆ ತಾಯಿ ಹತ್ರ ಪ್ರಶ್ನೆ ಕೇಳುವಂತ, ಜಗಳ ಮಾಡುವಂತ, ಮನಸ್ತಾಪ ಬರುವಂತ ಅನೇಕ ಘಟನೆಗಳು ಮನೆಯಲ್ಲಿ ನಡೆಯುವಂತ ಸಾಧ್ಯತೆಗಳು ಅತಿ ಹೆಚ್ಚಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಇದು ಬಣ್ಣ ಬಣ್ಣದ ಪ್ರಪಂಚ. ಇವತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದು ಸಮಸ್ಯೆ ಉದಯವಾಗ್ತಿದೆ, ಅದು ಬೆಳೀತಾ ಹೋಗ್ತಿದೆ ಅಂದ್ರೆ ಅದಕ್ಕೆ ಕಾರಣ ಈ ಸಮಾಜನೇ. ಈ ಸಮಾಜದಲ್ಲಿ ನೋಡಿರುವಂತ ಆ ವಿಚಾರಗಳನ್ನ ಕಂಪ್ಯಾರಿಸನ್ ಮಾಡಿ ಮನೆಯಲ್ಲಿ ಚರ್ಚೆಗಳು ನಡೆಯುತ್ತೆ, ಜಗಳಗಳು ನಡೆಯುತ್ತೆ. ಈ ರೀತಿ ಜಗಳಗಳು ಚರ್ಚೆಗಳು ನಡೆಯೋದ್ರಿಂದ ಅನೇಕ ಕುಟುಂಬಗಳೇ ಬೇರ್ಪಟ್ಟಿದೆ ಸ್ನೇಹಿತರೆ. ಅದರ ಜೊತೆಗೆ ಶ್ರೀಮಂತರ ಸ್ಕೂಲ್ಗಳಲ್ಲಿ ಫೀಸ್ಗಳು ಜಾಸ್ತಿ ಇರುತ್ತೆ, ಡೊನೇಷನ್ ಇರುತ್ತೆ. ಯೂನಿಫಾರ್ಮ್ ಅಂತ ಬಂದಾಗ ಸೋಮವಾರ ಒಂದು, ಬುಧವಾರ ಒಂದು, ಶನಿವಾರ ಒಂದು ಅಂತ ಈ ರೀತಿ ಬಟ್ಟೆಗಳು ಕೂಡ ಬೇರೆ ಬೇರೆ ರೀತಿಯಾಗಿರುತ್ತೆ. ಅದರ ಜೊತೆಗೆ ಸ್ಕೂಲ್ ಡೇಗೆ, ಸ್ಕೂಲ್ ಫಂಕ್ಷನ್ಗಳಲ್ಲಿ ಅದಕ್ಕೆ ಬೇಕು ಇದಕ್ಕೆ ಬೇಕಂತ ದುಡ್ಡುಗಳನ್ನ ಆಗಾಗ ಪಡಿತಾ ಇರ್ತಾರೆ. ಮಧ್ಯಮ ವರ್ಗದವರು, ಬಡವರು ಕಷ್ಟಪಟ್ಟು ದುಡಿದು ಬರೋ ಸಂಪಾದನೆಯಲ್ಲಿ ಮಕ್ಕಳ ಫೀಸ್ ಕಟ್ಟೋದೇ ದೊಡ್ಡ ವಿಚಾರವಾಗಿರುತ್ತೆ. ಅಂಥದ್ರಲ್ಲಿ ಬೇರೆದಕ್ಕೂ ಕೂಡ ದುಡ್ಡುಗಳನ್ನ ಕೇಳಿದಾಗ ಅದನ್ನ ಪೂರೈಸುವಷ್ಟು ಶಕ್ತಿ ಬಡವರು ಮತ್ತು ಮಧ್ಯಮ ವರ್ಗದವರಲ್ಲಿ ಆ ಶಕ್ತಿಗಳು ಇರಲ್ಲ ಸ್ನೇಹಿತರೆ. ಇವತ್ತು ದೊಡ್ಡ ದೊಡ್ಡ ಶಾಲಾ ಕಾಲೇಜುಗಳು ಪ್ರತಿ ಎರಡು ವರ್ಷಕ್ಕೆ ಒಮ್ಮೆ ಅವರ ಟೆಕ್ಸ್ಟ್ ಬುಕ್ ಗಳನ್ನ ಬದಲಾಯಿಸ್ತಾರೆ. ಇದರ ಹಿಂದೆ ಇರುವ ಉದ್ದೇಶವೇ ವ್ಯಾಪಾರ. ಹಳೆಯ ಟೆಕ್ಸ್ಟ್ ಬುಕ್ ಗಳನ್ನ ಬಳಕೆ ಆಗದ ರೀತಿಯಲ್ಲಿ ಮಾಡುವುದೇ ಇದರ ಹಿಂದೆ ಇರುವಂತಹ ತಂತ್ರಗಳು ಸ್ನೇಹಿತರೆ. ಎರಡು ವರ್ಷಕ್ಕೆ ಒಂದು ಸಲ ಆ ಟೆಕ್ಸ್ಟ್ ಬುಕ್ ಗಳನ್ನ ಬದಲಾಯಿಸಿದಾಗ ಆ ಟೆಕ್ಸ್ಟ್ ಬುಕ್ ಗಳನ್ನ ಮತ್ತೆ ಪ್ರಿಂಟ್ ಮಾಡಕ್ಕೆ ಸಾವಿರಾರು ಮರಗಳನ್ನ ಕಡಿತಾರೆ. ಇದರ ಬಗ್ಗೆ ಯೋಚನೆ ಮಾಡೋರು ಯಾರು ಇಲ್ಲ. ಕ್ವಾಲಿಟಿ ಆದಂತಹ ಟೆಕ್ಸ್ಟ್ ಬುಕ್ ಗಳನ್ನ ಮಾಡಿ ಆ ಟೆಕ್ಸ್ಟ್ ಬುಕ್ಗಳು ಸುಮಾರು ಎಂಟರಿಂದ ಹತ್ತು ವರ್ಷ ಬಾಳಿಕೆ ಬರೋ ರೀತಿಯಲ್ಲಿ ಅದನ್ನ ಮಾಡಿ ಮರುಬಳಕೆಗೆ ಅದನ್ನ ಬಳಸಿದಾಗ ಸಾವಿರಾರು ಮರಗಳನ್ನ ಉಳಿಸ್ಬೋದು. ಆ ಉಳಿಸುವಂತ ದಾರಿ ನಮ್ಮಲ್ಲಿ ಇದ್ರೂ ಕೂಡ ಆ ಮರಗಳನ್ನ ಉಳಿಸಕ್ಕೆ ಸಾಧ್ಯವಾಗ್ತಿಲ್ಲ. ಉತ್ತಮವಾಗಿ ಓದ್ಬೇಕು ಅಂತ ಮನಸ್ಸಿರೋರು ದೊಡ್ಡ ದೊಡ್ಡ ಶಾಲಾ ಕಾಲೇಜಿನಲ್ಲಿ ಹೋಗಿ ಓದ್ಬೇಕಂತಿಲ್ಲ. ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿದ್ರು ಕೂಡ ಉತ್ತಮವಾಗಿ ಓದ್ಬೋದು ಸ್ನೇಹಿತರೆ. ಇವತ್ತು ನಮ್ಮ ದೇಶದಲ್ಲಿ ಸಾಧನೆ ಮಾಡಿರುವಂತಹ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿ ಮುಂದೆ ಬಂದಿರೋರೇ ಆಗಿರ್ತಾರೆ. ಓದಕ್ಕೆ ಬೇಕಾಗಿರೋದು ಮನಸ್ಸು. ಓದಕ್ಕಂತ ಆ ವಿದ್ಯಾ ಕೇಂದ್ರಕ್ಕೆ ಹೋದಾಗ ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯಂತ ಚಂಚಲಗಳಿಲ್ಲದೆ ಶ್ರದ್ಧಾಪೂರ್ವಕವಾಗಿ ಆ ವಿದ್ಯೆಯನ್ನ ಕಲಿತರೆ ಎಲ್ಲಿ ಬೇಕಾದರೂ ಉತ್ತಮವಾಗಿ ಓದ್ಬೋದು ಸ್ನೇಹಿತರೆ. ಮನಸ್ಸಿನಲ್ಲಿ ಚಂಚಲತೆ ಇದ್ದಾಗ, ಮನಸ್ಸಿನಲ್ಲಿ ಅದಿಲ್ಲ ಇದಿಲ್ಲ ಅನ್ನೋ ಕೊರತೆ ಇದ್ದಾಗ, ಮನಸ್ಸಿನಲ್ಲಿ ಅವರಾಗಿದ್ದಾರೆ ಇವರಿಗಿದ್ದಾರೆ, ನಾನು ಹಾಗೆ ಇಲ್ಲ, ನನ್ನ ಹತ್ರ ಅದಿಲ್ಲ, ನನ್ನ ಹತ್ರ ಇದಿಲ್ಲ ಅನ್ನುವಂಥ ಕೊರತೆಗಳಿದ್ದಾಗ ನೀವು ಎಷ್ಟೇ ದೊಡ್ಡ ಶಾಲಾ ಕಾಲೇಜುಗಳಲ್ಲಿ ಓದಿಸಿದ್ರು ಕೂಡ ಆ ವಿದ್ಯೆ ಅನ್ನೋದು ತಲೆಗೆ ಹತ್ತಲ್ಲ, ಅವರ ಮನಸ್ಸು ಸಂಪೂರ್ಣವಾಗಿ ಚಂಚಲವಾಗಿರುತ್ತೆ. ಹಾಗಂತ ಎಲ್ಲಾ ವಿದ್ಯಾರ್ಥಿಗಳು ಇದೇ ರೀತಿ ಯೋಚನೆ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ನೂರರಲ್ಲಿ ತೊಂಬತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಈ ರೀತಿ ಯೋಚನೆ ಮಾಡಿದ್ರೆ ಒಂದು ಐದು ಪರ್ಸೆಂಟ್ ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ಯೋಚನೆ ಮಾಡೋರು ಕೂಡ ಇರ್ತಾರೆ. ಆದ್ರೆ ಮನಸ್ಸಿನ ಚಂಚಲತೆಯನ್ನು ತಡೆಯೋದು ತುಂಬಾ ಕಷ್ಟ ಸ್ನೇಹಿತರೆ. ದೊಡ್ಡ ಶಾಲಾ ಕಾಲೇಜುಗಳಲ್ಲಿ ಓದ್ಬೇಕು ಅನ್ನೋದಕ್ಕಿಂತ ಎಲ್ಲೇ ಓದಿದ್ರು ಉತ್ತಮ ರೀತಿಯಲ್ಲಿ ಓದು ಅನ್ನೋ ಮನಸ್ಥೈರ್ಯವನ್ನ ಅವರಲ್ಲಿ ತುಂಬೋದೇ ಒಳ್ಳೇದು ಸ್ನೇಹಿತರೆ. ಯಾವ ದೇಶದಲ್ಲಿ ವಿದ್ಯೆ, ಚಿಕಿತ್ಸೆ, ರಾಜಕೀಯ ಸೇವೆ ರೂಪದಲ್ಲಿರುತ್ತೋ ಆ ದೇಶ ಮುಂದುವರಕ್ಕೆ ಸಾಧ್ಯ. ಆದ್ರೆ ನಮ್ಮ ದೇಶದಲ್ಲಿ ವಿದ್ಯೆ ಆಗಿರ್ಬೋದು, ಚಿಕಿತ್ಸೆ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸೇವೆಯ ರೂಪದಲ್ಲಿರದೆ ವ್ಯಾಪಾರದ ರೂಪದಲ್ಲಿರೋದೇ ದುರಾದೃಷ್ಟ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂತಹ ವಿಚಾರಗಳನ್ನ ಈ ಚಾನಲ್ ಮುಖಾಂತರ ತಿಳಿಸ್ತಾ ಬರ್ತೀನಿ. ನೀವು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.